ನಮ್ಮ ಜಾಲ ಹೋಬಳಿಯ ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಿಂದ ನಡೆದಿದ್ದು, ಅವಿರೋಧವಾಗಿ ಸಿ ಎಂ ರವಿಕುಮಾರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಾನು ಮೊದಲಿಗೆ ಅವರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಇದಕ್ಕೆ ಕಾರಣೀಭೂತರಾದಂಥ ಎಲ್ಲ ನಮ್ಮ ಜಾಲದ ಎಲ್ಲ ಮುಖಂಡರುಗಳು ಇದಕ್ಕೆ ಹಗಲು ಇರುಳು ಶ್ರಮಿಸಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಮೇಲಾಗಿ ನಮ್ಮ ನಾಯಕರಾದಂಥ ಕೃಷ್ಣ ಬೈರೇಗೌಡರ ಆದೇಶದ ಮೇರೆಗೆ ಈ ಚುನಾವಣೆಯನ್ನು ನಾವು ಮಾಡಿದ್ದೀರಿ. ಆ ಚುನಾವಣೆಯಲ್ಲಿ ನಾವು ಅವಿರೋಧವಾಗಿ ಆಯ್ಕೆಯಾಗಿದೆ. ಇದಕ್ಕೆ ನಮಗೆ ಸಹಕಾರ ಮಾಡಿದಂಥ ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮ ಮುಖಂಡರುಗಳು ಎಲ್ಲರೂ ಕೂಡ ಒಕ್ಕಡಲಿಂದ ನಿಂತು ಈ ಚುನಾವಣೆಯನ್ನು ಮಾಡಿದ್ದಕ್ಕೆ ನಮಗೆ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಸಹಕಾರ ಆಯಿತು. ಹಂಗಾಗಿ ನಾನು ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಹಿಂದಿನಿಂದನೂ ಅಲ್ಲ, ಹಿಂದಿನಿಂದನೂ ಕೂಡ ಜಾಲ ಹೋಬಳಿಯಲ್ಲಿ ಕಾಂಗ್ರೆಸ್ಸು ಭದ್ರಕೋಟೆ. ಹಾಗಾಗಿ ಹಲವಾರು ಚುನಾವಣೆಗಳು ನಿದರ್ಶನದಲ್ಲಿ ಕಾಂಗ್ರೆಸ್ಸೇ ಮುಂದೆ ಇರೋದ್ರಿಂದ ನಾವು ಯಾವುದೇ ಎಲೆಕ್ಷನ್ ಬರಲಿ, ಎಮ್ ಎಮ್ ಎಲ್ ಎ ಬರಲಿ, ಎಂ ಪಿ ಬರಲಿ, ಯಾವುದೇ ಎಲೆಕ್ಷನ್ ಬಂದರೂ ಕಾಂಗ್ರೆಸ್ಸು ಮುಂಚೂಣಿಯಲ್ಲಿದ್ದು ಇಲ್ಲಿ ಜಯಭೇರಿ ಬಾರಿಸ್ತಾ ಇದೆ. ಹಾಗಾಗಿ ಎಲ್ಲ ಮುಖಂಡರ ಸಹಕಾರ ಮತ್ತು ನಮ್ಮ ಮಾರ್ಗದರ್ಶನದಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಇದಕ್ಕೆ ಎಲ್ಲರಿಗೂ, ನಮ್ಮ ನಾಯಕರಿಗೆ, ನಮ್ಮ ಲೀಡರ್ಗಳಿಗೆ ಎಲ್ಲರಿಗೂ ಕೂಡ ಒಂದು ಬೆನ್ನೆಲುಬಾಗಿ ನಿಂತು ನಮ್ಮ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸಹಕಾರ ಆಗಿದೆ.
ಚಿಕ್ಕಜಾಲ ಪಂಚಾಯಿತಿ.
ಇವತ್ತು ಚಿಕ್ಕಜಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರೋದಕ್ಕೆ ನಮ್ಮ ಹಿರಿಯ ಮುಖಂಡರಾದ ಉದಯಶಂಕರಣ್ಣ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹೇಶ್ ಕುಮಾರು ಮತ್ತು ಸುರೇಶು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳ ಸಹಕಾರದಿಂದ ನಾನು ಇವತ್ತು ಅಧ್ಯಕ್ಷರಾಗಿರೋದಕ್ಕೆ ತುಂಬ ಸಂತೋಷ ಆಗುತ್ತೆ.
ಇದು ಅಮರಾವತಿ ಕೂತ್ಕೊಳ್ರಿ, ಟಿಫನ್ ಮಾಡ್ರಿ. ಅಲ್ಲಲ್ಲ, ಕೆಲಸ
ಮತ್ತು ಈ ಈ ನಾವು ಸದಸ್ಯರಾದ ತಾನೇ ಅಧ್ಯಕ್ಷರಾಗೋದು, ಸದಸ್ಯನಾಗಿರೋದಕ್ಕೆ ಇಡೀ ಚಿಕ್ಕಜಾಲ ಗ್ರಾಮ ಪಂಚಾಯತಿಯ ಜನತೆಯ ಆಶೀರ್ವಾದದಿಂದ ನಾನು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಅನಿಸುತ್ತೆ.
ಇರ್ರಿ ಒಂದು ನಿಮಿಷ ಕೂತ್ಕೊಳ್ರಿ, ಒಂದು ಎರಡು ನಿಮಿಷ ಕೂತ್ಕೊಳ್ಳಿ. ಮಂಜು ಕೂತ್ಕೊಳ್ರಿ, ನಾನೇ ಬರ್ತೀನಿ ದಾರಿ.
ನಮ್ಮ ಹಿರಿಯ ಸಚಿವರಾದಂಥ ನಮ್ಮ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಸನ್ಮಾರ್ಗ ಅವರ ಮಾರ್ಗದರ್ಶನದಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ.
ಮಾರ್ಗದರ್ಶನ ಮಾರ್ಗದರ್ಶನದಲ್ಲಿ
ಅವರು ನಮ್ಮ ಹುಡುಗರು ನಮ್ಮ ಉದಯಶಂಕರ ಮತ್ತು ಸುರೇಶ್ ಅವ್ರ ನೇತೃತ್ವದಲ್ಲಿ ನಾವು ಮುಂದಿನ ಕೆಲಸಗಳು ಮಾಡ್ಕೊಂಡು ಹೋಗ್ತೀವಿ.
ಪಂಚಾಯತಿ ಸದಸ್ಯರೆಲ್ಲ, ಅಭಿವೃದ್ಧಿ ಕಾರ್ಯಗಳು ಎಲ್ಲ ಸದಸ್ಯರು ಅಭಿವೃದ್ಧಿ
ಪಂಚಾಯತಿ ಎಲ್ಲ ಸದಸ್ಯರುಗಳ ಸಹಕಾರದಿಂದ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ದಿನ ಹೇಳ್ತೀವಿ.
ಸರ್, ಗೆಲ್ಲುವಂಥ ವಿಶ್ವಾಸ ಐತೆ ಸರ್ ನಿಮ್ಮ ಮೊದಲೇ?
ಗೆಲ್ಲುವಂತಂದರೆ ಎಲ್ಲ ಸದಸ್ಯರ ಆಶೀರ್ವಾದ ಇತ್ತು, ಅದಕ್ಕೋಸ್ಕರ ನನಗೆ ನಂಬಿಕೆ ಇತ್ತು, ಅವಿರೋಧವಾಗಿ ಆಯ್ತು.
ಅವಿರೋಧ ಆಯ್ಕೆ, ಅವಿರೋಧವಾಗಿ ಅವಿರೋಧ ಆಯ್ಕೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರವಿಕುಮಾರ್ ಅಂತ.